ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ನಯನ ಅಂತ. ನಾನು ನಿಮ್ಮೆಲ್ಲರ ಮುಂದೆ ಹೊಸ ಕಥೆಯನ್ನು ಪರಿಚಯಿಸುತ್ತಿದ್ದೇನೆ. ನನ್ನ ಕಥೆಯನ್ನು ನೋಡಿ ಆನಂದಿಸಿ ಮತ್ತು ಪ್ರೋತ್ಸಾಹ ಕೊಡಿ. ಇದು ನನ್ನ ತಂದೆ ತಾಯಿಯ ಕತೆ. ಇವತ್ತು ನಾನು ನಿಮಗೆ ಅವರ ಪರಿಚಯವನ್ನು ಮಾಡುತ್ತೇನೆ. ಇಲ್ಲಿ ಕಾಣ್ತಾ ಇದ್ದಾರಲ್ಲ, ಇವರು ನನ್ನ ತಾಯಿ. ಇವರ ಹೆಸರು ದುರ್ಗಾ ಅಂತ. ಇವರ ಮನೆಯಲ್ಲಿ ನಮ್ಮ ಅಜ್ಜ ಅಜ್ಜಿ ಅಂದ್ರೆ ಅವರ ತಂದೆ ತಾಯಿ, ಒಬ್ಬ ಅಣ್ಣ, ಒಬ್ಬ ತಮ್ಮ, ಇಬ್ಬರು ಅಕ್ಕರು. ಇವರು ಒಟ್ಟಾಗಿ ಐದು ಜನ. ಫಸ್ಟ್ನೇದವರು ನಮ್ಮ ದೊಡ್ಡಮ್ಮ, ಎರಡನೇದವರು ನಮ್ಮ ದೊಡ್ಡ ಮಾಮ, ಮೂರನೇದವರು ನಮ್ಮಮ್ಮ, ಮೂರನೇದವರು ನಮ್ಮ ದೊಡ್ಡಮ್ಮ, ಆಮೇಲೆ ನಾಲ್ಕನೇದವರು ನಮ್ಮಮ್ಮ, ಲಾಸ್ಟಿಗೆ ಬರೋರು ನಮ್ಮ ಸಣ್ಣ ಮಾಮ ಅಂತ. ಇದೇ ನಮ್ಮ ತಾಯಿ ಸಣ್ಣವಾದ ಕುಟುಂಬ. ಬೆಳಗ್ಗೆ ಬೆಳಗ್ಗೆ ರಂಗೋಲಿ ಹಾಕಿದೆ, ಹಾಕಿನ ಅರ್ಧ ತಾಸಾಗಿಲ್ಲ. ಇದನ್ನ ಯಾರು ಕೆಡಿಸಿದ್ರು? ನಂಗೆ ಅನಿಸ್ತೈತಿ ನನ್ನ ಸುದಿದೇ ಕೆಲಸ ಆಯಿತು, ಇವನೇ ಇಂಥವೆಲ್ಲ ಮಾಡೋದು. ದೊಡ್ಡವರಾದ್ರೂ ಇನ್ನು ಸಣ್ಣ ಬುದ್ಧಿನೇ ಹೋಗಿಲ್ಲ ಇವನಿಗೆ. ನಮ್ಮಮ್ಮ ಸುದಿ ಅನ್ನತ್ತಾರಲ್ಲ, ಅವರು ನಮ್ಮ ಸಣ್ಣ ಮಾಮ, ಎಲ್ಲರಿಗಿಂತ ಸಣ್ಣವರು. ಬಂದರ ಬರ್ಲಿ, ಇವತ್ತ ಅಪ್ಪಾಜಿ ಹೇಳಿ ಹೊಡಿಸ್ತೀನಿ ನಿಮಗೆ. ದಿನ ನನ್ನ ರಂಗೋಲಿ ಕೆಡಿಸ್ತಾನೆ. ನಾ ಅರ್ಧ ತಾಸು ಕೂತು ಚಂದಾಗಿ ರಂಗೋಲಿ ಹಾಕಿರ್ತೀನಿ, ಅವ ಬಂದು ಕೆಡಿಸ್ಬಿಡ್ತಾನೆ. ಆಯ್ತು, ಬಂದರ ಬರ್ಲಿ ಇವ್ನು.
ದುರ್ಗಾ, ಏನು ಮಾಡತ್ತೀಮ್ಮ?
ಏನಿಲ್ಲ ಅವ್ವ, ನಂದು ಸುದಿ ಅದನ್ಲ ನನ್ನ ರಂಗೋಲಿ ಕೆಡ್ಸ ನೋಡಿಲ್ಲಿ.
ಅವ ಹೆಂಗದ ನಿಂಗೆ ಗೊತ್ತದಲ್ಲ, ಹೋಗ್ಲಿ ಬಿಡ, ಬಾ, ಕೆಲಸ ಅದ. ನಾಳೆ ನಿನಗೆ ನೋಡಾಕ ಗಂಡಿನ ಕಡೆಯವ್ರು ಬರೋರ್ದಾರ, ಬಾ ಬಿಡ. ಅವನಿಂದ ಏನು ಬಿದ್ದಿ ಬೆನ್ನ?
ಹೌದಲ್ಲ ಅಮ್ಮ, ಆಯ್ತು ನಡಿ. ಇವರು ನಮ್ಮ ಅಜ್ಜಿ ನೋಡ್ರಿ. ನಾಳೆ ನಮ್ಮ ಮಮ್ಮಿಗೆ ಗಂಡು ನೋಡಕ್ ಬರೋರ್ದಾರ, ಅಂದ್ರೆ ನಮ್ಮ ಪಪ್ಪ ನೋಡಕ್ ಬರೋರದಾರ. ಹ್ಮ್ ಅದಕ್ಕೆ ಬಾ ಅನ್ನತ್ತಾರ ನಮ್ಮ ಅಜ್ಜಿ.
ಹೌದು, ನಿಮ್ಮ ಪಪ್ಪ ಇನ್ನೂ ಬಂದಿಲ್ಲ?
ಇಲ್ಲ ಅಮ್ಮ, ಪೆನ್ಷನ್ ತರಕ್ ಹೋಗ್ಯಾರ, ಇನ್ನೂ ಬಂದಿಲ್ಲ ನೋಡು.
ನಿಮ್ಮ ಅಪ್ಪಂದಿದೇವ, ಏನು ಬಿಸಿಲು ಅನ್ನಲ್ಲ ಏನಿಲ್ಲ, ಹೋಗ್ಬಿಡ್ತಾನೆ. ಇಲ್ಲ, ಶುಗರ್ ಪೇಷಂಟ್, ಬಿಸಿಲಾಗ ಆಗುದಿಲ್ಲ. ಬಂದ ಕೂಡಲೇ ಕಾಲು ಒತ್ತತ್ತಾನ ನೋಡ್ಬೇಕಾರೆ.
ಅದು ಕರಿ ಬಿಡು ಅವ್ವ, ಹೇಳಿದ್ರ ಮಾತು ಕೇಳ್ತಾನ ಪಪ್ಪ. ಇಲ್ಲ ನಡಿ.
ಸೈಕಲ್ ಒಂದು ಪಂಚರ್ ಆಗೈತತ್ತ, ಸೈಕಲ್ ಅಂಗಡ್ಯಾಗ ಸೈಕಲ್ ಇಟ್ಟು ಬಂದಾನ, ನಡ್ಕೋತೇ ಬರ್ತಾನೆ ಈಗ ಮುತ್ಯ.
ಬಿಡು ಅವ್ವ, ಬರ್ತಾರ ನಡಿ. ಬಂದ್ ಕೂಡ ಒಂದ್ ಸ್ವಲ್ಪ ಮಜ್ಜಿಗೆ ಮಾಡ್ಕೊಡು, ಶಾಂತ ಆಕೈತವ್ರಿ.
ಹ್ಞೂ, ಮಾಡಿಕೊಡು. ಇನ್ನೂ ಸ್ವಲ್ಪ ದಿನ ಏರಿಕಿ ಮಾಡಿಕೊಡು. ನಿಮ್ಮ ಅಪ್ಪಿಗೆ ಏನೇನು ಮಾಡ್ಕೊಡ್ತಿ ಮಾಡಿಕೊಡು.
ಯಾಕವ್ವ ಹೋಗು ಮಾತಾಡ್ತಿ?
ಏನು ಮಾಡಬೇಕು? ಕೊಟ್ಟೆ ಹೆಣ್ಣು ಕುಲಕ್ಕೆ ಹೊರಗೆ ಅಂತಾರ, ಹೆಣ್ಣಾಗಿ ಹುಟ್ಟು ಮೇಲೆ ಹೊರಗೆ ಹೋಗಬೇಕು. ಅದಕ್ಕಂದೆ ಮಾತಿ. ಸಾಕು ಸಾಕು, ಬಾ ಬಾ.
ಈ ಅಮ್ಮ ನಂಗೆ ಬೇಜಾರು ಮಾಡಿ ಹೋಗೇ ಬಿಟ್ಲು.
ಏ ದುರ್ಗಾ, ಏ ದುರ್ಗಾ, ಯಾಕವ್ವ, ಯಾಕೆ ಬೇಜಾರಾಗಿ?
ಏ ಬೇಜಾರ ಇಲ್ರಿ ಅಪ್ಪಾಜಿ, ನಾನು ಇಲ್ರಿ.
ಏ ಅವ್ವ, ನಂಗೆ ಗೊತ್ತಾಕೈತ್, ಕರೆ ಹೇಳು.
ಏ ಹಂಗೇನಿಲ್ರಿ.
ನಾಳೆ ಗಂಡಿನ ಕಡೆ ನೋಡಕ್ಕೆ ಬರೋರು ಅದಾರ ಅಂತೇಳಿ ಹಂಗಾಗಿ ಏನು?
ಹ್ಞೂ ರೀ, ಮನೆ ಬಿಟ್ಟು ಹೋಗ್ಬೇಕಂತ ದುಃಖ ಆಗೋದೇ ಅಲ್ರಿ.
ಅರೇ ಹುಚ್ಚಿ, ಒಂದ್ ಕೂಡ ಏನು ಮದುವೆ ಆಗ್ಬಿಡ್ತೈತೇನು? ಹಂಗ್ಯಾಕೆ ದುಃಖ ಮಾಡ್ಕೋತಿ? ನಡಿ ನಡಿ, ನಿಮ್ಮ ಅವ್ವ ಒದರ್ತಿರ್ತಾ, ಹಂಗ ಏನ್ರ ಹೇಳ್ತಿರ್ತಾ, ಅದಕ್ಕೆ ಬೇಜಾರಾಗಿ ಗೊತ್ತಾಯ್ತು ನಂಗೆ. ನಡಿ ನಡಿ.
ಹ್ಞೂ ರೀ, ನಡ್ರಿ. ನೀವು ಬಿಸ್ಲಾಗ ಹೋಗಿ ಬಂದಿರಿ, ನಡ್ರಿ. ಇವರು ನೋಡ್ರಿ ನಮ್ಮ ಅಜ್ಜ. ಇವರು ಡಾಕ್ಟರ್ ಇದ್ರಿ, ಈಗ ರಿಟೈರ್ಡ್ ಆಗ್ಯಾರಿ. ನಮ್ಮ ಅಜ್ಜ ಭಾಳ ಚಲೋ ಮನುಷ್ಯ ರೀ. ಮುಂದೆ ನಿಮ್ಮ ಸ್ಟೋರಿ ನಿಮಗೆ ಗೊತ್ತಾಕೈತ್ರಿ.
ಇಟ್ಟು ನೋಡ್ರಿ ನಮ್ಮ ಮಮ್ಮಿ ಫ್ಯಾಮಿಲಿ. ಉಳ್ಕಾದು ಪರಿಚಯ ಸ್ಟೋರಿ ಬಂದಂಗೆ ಸ್ಟೋರಿ ಲೈನ್ ನಿಮ್ಗೆ ಹೇಳ್ತೀನಿ ರೀ. ಈ ಥರ ಪರಿಚಯ ಮಾಡೀನಿ. ಈಗ ನೆಕ್ಸ್ಟ್ ನಮ್ಮ ಪಪ್ಪ ಅವ್ರ ಫ್ಯಾಮಿಲಿ ಇಂಟ್ರಡಕ್ಷನ್ ಮಾಡ್ತೀನಿ ಬರ್ರಿ. ಇದ ನೋಡ್ರಿ, ಇದು ನಮ್ಮ ಪಪ್ಪ ಅವ್ರ ಮನೆ ರೀ. ಇದೊಂದು ಸ್ವಲ್ಪ ದೊಡ್ಡ ಮನೆ ರೀ. ಊರಾಗೆಲ್ಲ ದೊಡ್ಡ ಮನೆನೇ ಅಂತಾರೆ. ಇದು ಜಾಯಿಂಟ್ ಫ್ಯಾಮಿಲಿ, ಕೂಡು ಕುಟುಂಬ, ದೊಡ್ಡ ಫ್ಯಾಮಿಲಿ ರೀ. ಇದ್ರ ಬಗ್ಗೆ ಇಂಟ್ರಡಕ್ಷನ್ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಭಾಳ ತನ ಹೋಗ್ತೈತೆ ಟೈಮ್, ಬೇಜಾರು ಮಾಡ್ಕೋಬೇಡ್ರಿ. ಈ ಸ್ಟೋರಿ ಲೈನಿಗೆ ಏನೇನು ಬೇಕು ಅವ್ರಿಗೆ ಇಂಟ್ರಡಕ್ಷನ್ ಮಾಡ್ತೀನಿ ರೀ. ಬರ್ಬರ್ತಾ ನಿಮ್ಗೆ ಪಾತ್ರ ಬಗ್ಗೆ ಹೇಳ್ತೀನಿ ರೀ. ಇವರೇ ನೋಡ್ರಿ ನಮ್ಮ ಆಯಿ ಜೀಜಾಬಾಯಿ ಅಂತ. ಇವ್ರು ನಮ್ಮ ಮನೆಗೆ ದೊಡ್ಡವರು. ಇವ್ರಿಗೆ ಆರು ಮಂದಿ ಮಕ್ಕಳು ರೀ. ಮೂರು ಹೆಣ್ಣು ಮೂರು ಗಂಡ. ಮೂರು ಹೆಣ್ಮಕ್ಳಿಗೆ ಮದುವೆ ಮಾಡಿ ಕೊಟ್ಟಾರ್ರಿ. ಅವ್ರವ್ರ ಮನ್ಯಾಗ ಚಲೋ ಅದಾರ್ರಿ. ಮತ್ತು ಮೂರು ಗಂಡು ಮಕ್ಕಳದಾಗ ದೊಡ್ಡವನಿಗೆ ಮದುವೆ ಆಗೈತ್ರಿ, ಮದುವೆ ಆಗಿ ಮಕ್ಕಳು ಅದಾವ್ರಿ. ಮತ್ತು ಎರಡನೇದವರು ನಮ್ಮ ಪಪ್ಪ ರೀ. ಮೂರನೇದವ್ರಿಗೂ ಹೆಣ್ಣು ಫಿಕ್ಸ್ ಆಗೈತ್ರಿ, ಇನ್ನೂ ಮದುವೆ ಆಗಿಲ್ಲ.
ಯಾವ್ದವ್ರು ಯಾರೂ ಇಲ್ಲದ ಮನ್ಯಾಗಿಲ್ಲಿ ನೀರಡಿಕೆರೆ ಆಗೈತಿ. ಒಯ್ದ ಕಡಿ ನೀ ತುಂಬ ಮಂದಿದ್ರು ಯಾರು ಕಾಣಲ್ಲ, ಯಾರು ಎಲ್ಲಿ ಹೋಗ್ಯಾವೇನು? ಸವಿತಾ, ಏ ಸವಿತಾ, ಬಾಯ್ಲಿ ಚರ್ಗಿ ನೀರು ಕೊಡ.
ಏನಾಯ್ತು ರೀ ಮಾಮಿ, ಎದಕ್ಕೆ ಒದ್ರಾತ್ತೀರಿ?
ಎಲ್ಲಾರು ಎಲ್ಲಿ ಹೋಗ್ಯಾರ ಮನ್ಯಾನವ್ರೆ? ಯಾರು ಕಾಣಲ್ಲಾಗ್ಯಾರಲ್ಲ.
ಈಕಿನೇ ನೋಡ್ರಿ ನಮ್ಮ ದೊಡ್ಡಮ್ಮ, ಅಂದ್ರೆ ನಮ್ಮ ಪಪ್ಪ ನನ್ನ ಹೆಂಡತಿ ರೀ. ಈ ಮನೆ ದೊಡ್ಡ ಸಸಿ. ಇವರಿಗೆ ಸಣ್ಣ ವಯಸ್ಸಿನಾಗೆ ಮದುವೆ ಮಾಡಿದ್ರಿ ನಮ್ಮ ದೊಡ್ಡಪ್ಪನ ಜೊತೆ. ಇವರಿಗೆ ಐದು ಮಂದಿ ಹೆಣ್ಮಕ್ಳು ರೀ, ಒಂದು ಗಂಡು ಮಗ ಅದನ್ರಿ.
ಅಯ್ಯ ಮಾಮಿ ರೀ, ಎಲ್ಲ ಹುಡುಗರು ಆಡಕ್ಕೆ ಹೋಗ್ಯಾರ ರೀ. ಮತ್ತು ಇವರೆಲ್ಲ ಕೆಲ್ಸಕ್ಕೆ ಹೋಗ್ಯಾರ ರೀ ಹೊಲಕ್ಕೆ.
ನಮ್ಮ ಪಪ್ಪ ಅವ್ರದ್ದು ಹೊಲಮನಿ ಮನೆ ರೀ. ಹೆಚ್ಚಾನ ಎಲ್ಲಾರು ಹೊಲಕ್ಕೆ ಹೋಗ್ತಾರಿ, ಮನೆಗೆ ಯಾರೂ ಇರಲ್ಲ. ಮನೆ ಕೆಲಸಕ್ಕಿಂತ ಹೊಲ್ದಾರ ಕೆಲಸ ಭಾಳ ಇರ್ತೈತ್ರಿ.
ಯವ್ವ, ನಿಂಗೆ ಐದು ಹೆಣ್ಣು ಮಕ್ಳು ಅದಾನ ಯವ್ವ, ಒಂದು ಇಲ್ಲೇನೆ? ಎಲ್ಲ ಆಡಕ್ಕೆ ಹೋಗ್ಯಾವೇನೆ?
ಯಾಕ್ರಿ ಮಾಮಿ, ಮರ್ತೀರೇನ್ರಿ? ಒಬ್ಬಾಕಿನ ಮದ್ವೆ ಮಾಡಿ ಕಳ್ಸೈತ್ರಿ, ಇನ್ನೊಬ್ಬಾಕಿದು ಮದ್ವಿನ ಮುಂದಿನ ತಿಂಗಳೇ ಐತ್ರಿ. ನಾಲ್ಕು ಅದಾವ್ರಿ ಈಗ.
ಹೌದಲ್ಲವ, ಮತ್ತೆ ಬಿಟ್ಟಿ ನೋಡ್ವಾ.
ಮರಿತಿರ್ತೋರಿ, ವಯಸ್ಸಾಗೈತಿ.
ನಂಗೇನು ವಯಸ್ಸಾಗ್ಬೇಕು, ನಿಂಗಾಗೈತಿ. ಹೋಗಿ ನೀರು ತಗೋ ಹೋಗ್.
ಹ್ಞೂ, ಮುದುಕಿ ನೋಡು ಎಟ್ಟು ಮಾತಾಡ್ತಾಳ.
ಹೌದಾ, ನಾಳೆ ಗಾಯ ಹೆಣ್ಣು ನೋಡಕ್ಕೆ ಹೋಗ್ಬೇಕು, ಗೊತ್ತೈತಿಲ್ಲ ನಿಂಗೆ?
ಯಾರಿಗೆ, ತೇಜಸ್ವಿ ಅವ್ರಿಗೇನ್ರಿ?
ಹೂವ ಅವನಿಗಟ್ಟೆ ಓದೈತಿ, ಉಳ್ಕಾದ್ರಿಗೆಲ್ಲ ಸಿಕ್ಕಾವ್. ನಿನಗೆ ನೋಡೋದೈತಿ, ಇಲ್ಲೇ ಬಿಜಾಪುರದಾಗ ಐತಿ ಹೆಣ್ಣು. ಹೇಳ್ಯಾರ ನಂಗೆ ಮಾಮಾರ, ನಾಳೆ ನೋಡ್ಕೊಂಬಾತ. ಅದಕ್ಕೆ ಏನೇನು ಬೇಕು ಅದ್ರ ಸಿದ್ಧತೆ ಮಾಡ್ರಿ. ಎಲ್ಲದನವ?
ಅವ್ರಿ ನಿಶ್ಕನಾಗೆ ಹೋಗ್ಯಾರ್ರಿ ಹೊಲಕ್ಕೆ.
ನಮ್ಮ ತಂದೆ ನೋಡ್ರಿ ಡಬಲ್ ಡಿಗ್ರಿ ಮಾಡ್ಯಾರ್ರಿ. ಅಂದರೂ ಅವ್ರಿಗೆ ಜಾಬು ಸಿಕ್ಕಿತ್ರಿ. ನಮ್ಮ ತಾತ ಕಳಿಸ್ಲಿಲ್ರಿ. ನಮ್ಮ ಅತ್ತೆ ಮನ್ಯಾಗಿದೆ ಹೊಲ ಮನಿ ಮಾಡ್ರಿ, ಒಂದು ಐವತ್ತು ಎಕರೆ ಹೊಲ ಐತ್ರಿ, ಇದೇ ಮಾಡಪ್ಪ ಹೋಗ್ಬೇಡಪ್ಪ ಅಂತ ಹೇಳ್ಬಿಟ್ರಿ. ಅದೇ ಮನೆ ಮಾತು ಕೇಳಿ ನಮ್ಮ ಪಪ್ಪಾರು ಬಿಟ್ಟು ಬಿಟ್ರಿ. ಅವ್ರ ಕೆಲಸನೇ ಹೊಲ ರೀ. ಮನ್ಯಾಗ ಹೆಚ್ಚಿರೋದೇ ಇಲ್ರಿ. ನಿಶಿಕ್ನಾಗ ಹೋದವ್ರು ಒಮ್ಮೆ ರಾತ್ರಿ ಬರ್ತಾರ್ರಿ. ಹೊಲದಾಗೆ ಅವ್ರ ಜೀವನ ರೀ.
ಒಮ್ಮೆ ಸಂಜೆಗೆ ಬರ್ತಾನ ಅನ್ನಂಗಾಯ್ತಿ.
ಹ್ಞೂ ರೀ, ಸಜ್ಜಿಗೆ ಬರ್ತಾರೆ ಅವ್ರು.
ಅವ್ರು ಸಂಜೆ ಬರ್ತಾರೆ, ಆದ್ರೆ ನಿಮಗೆಲ್ಲ ಪರಿಚಯ ಮಾಡ್ಬೇಕತ್ತ. ನಮ್ಮ ಪಪ್ಪಾಗ ಈಗ ಕರ್ಕೊಂಬರ್ತೀನಿ ತಡ್ರಿ, ನಿಮಗೆ ಪರಿಚಯ ಮಾಡಿಸ್ತೀನಿ ರೀ.
ಹಾಂ ವೈನಿ, ಇಲ್ಲದಿರಿ ನೀವು? ನಾನು ತುಂಬ ಹುಡುಕಿದೆ.
ಮಗನೇ, ಹೊಲಕ್ಕೆ ಹೋಗಿಲ್ಲ, ಇಲ್ಲೇ ಇದೀನಿ ನೀನು?
ಇಲ್ಲವ್ವ, ಹೋಗಿ ಬಂದೆ. ಅರ್ಧ ಇತ್ತು, ಹರಿದು ಬಂದೆ ಅಟ್ಟಿ. ಮನಿಗೆ ಬಿಸಿಲು ಭಾಳ ಇತ್ತು, ನನಗೆ ಹಸು ಆಗೈತಿ. ಮನೆ ತುಂಬ ಹುಡುಕಿದೆ, ಇಬ್ಬರು ಸಿಗ್ಲೇ ನೀವು. ಇಲ್ಲಿ ಕೂತಿ ಏನು ಮಾಡಕತ್ತೀರಿ?
ಏ ಇಲ್ಲಪ್ಪ, ನಿನ್ನೆ ಹುಡುಕಾಕತ್ತಿದ್ದೆವು. ನಿಮ್ಮ ಬಾಬಿ ಅಂದ್ಲ ಹೊಲಕ್ಕೆ ಹೋಗಿ ಅಂತ, ಅದಕ್ಕೆ ಕೇಳಾತಿದ್ದೆ.
ಬರ್ರಿ, ಯಾರ ಊಟಕ್ಕೆ ಹಾಕೋದು ನಂಗೆ ಸುಡಾಳಗ್ಯಾವು.
ಏ ತೇಜಸ್ವಿ, ನಾಳೆ ಹೆಣ್ಣು ನೋಡೋದೈತಿ ಗೊತ್ತೈತಿಲ್ಲ? ಹೊಲಕ್ಕೆ ಹೋಗ್ಬೇಡ ಮುಂಜಾನೆ ಮುಂಜಾನೆ ನಿಶಿಟ್ನಾಗ ಎದ್ದ.
ಅವ್ವ, ಕೆಲಸ ಐತಿ ಅವ್ವ, ಮುಗ್ಸ್ಕೊಂಡ್ ಬರ್ತೀನಿ ತೋ. ಎಷ್ಟಕ್ಕೆ ಹೋಗೋದೈತಿ ಹೇಳು.
ಕೆಲ್ಸಕ್ಕೆ ಹೋಗೋ ನೀನು ಹೊಲಕ್ಕೆ.
ಅವ್ವ, ನಾ ಬರ್ತೀನಿ ತೋ ಹತ್ತು ಹನ್ನೊಂದ್ರಾಗ. ಮಗಾರ ಮೇಲೆ ಹೋಗ್ತಿಲ್ಲ, ಬರ್ತೀನಿ ತೋ, ನನ್ನ ಕೆಲಸ ಅದಾವು.
ಆಯ್ತಾಯ್ತು, ಲಗು ಬರ್ಬೇಕು ನೋಡಪ್ಪ. ಎಲ್ಲ ನಿಮ್ಮಪ್ಪ ಹೇಳ ನಂಗೆ ಮೊದಲ ಹೇಳಕತ್ತೀನಿ, ಮತ್ತೆ ಆಮೇಲೆ ಬೈಸ್ಬೇಡ ನೋಡಿ.
ಹ್ಞೂ, ಆಯ್ತು ಬಿ, ಗೊತ್ತಿತ್ತು.
ಇವರೇ ನೋಡ್ರಿ ನಮ್ಮ ಪಪ್ಪ, ನಮ್ಮ ಅಪ್ಪಾಜಿ. ಹೆಣ್ಣು ನೋಡಕ್ಕೆ ಹೋಗಿದ್ರು ಹೊಲಕ್ಕೆ ಹೋಗೇ ಬರ್ತೀನಿ. ಇಲ್ಲ ಅಂದ್ರೆ ಅವ್ರಿಗೆ ಭಾಳ ಇಷ್ಟ, ಕೆಲಸ ಅಂದ್ರೆ ಭಾಳ ಇಷ್ಟ. ಎಲ್ಲ ಮನೆ ಮೊದಲು ನೋಡಿ ಆಮೇಲೆ ಅವರು ಊಟ ಮಾಡೋರು. ಅದಕ್ಕೆ ಅವರಿಗೆ ಹೊಲ ಹತ್ರ ಭಾಳ ಪ್ರಾಣ, ಬೇರೆ ಇದು ಮುಖ್ಯನೇ ಅಲ್ಲ ಅವರಿಗೆ. ಇವರೇ ನೋಡ್ರಿ, ಈ ಫ್ಯಾಮಿಲಿ ಒಳಗೆ ಭಾಳ ಮಂದಿ ಅದಾರ ರೀ. ಟೈಮ್ ಲೈನಿಗೆ ಕತೆ ಹೆಂಗೆ ಹೋಗತ್ತಲ್ಲ ಹಂಗೆ ಪರಿಚಯ ಮಾಡ್ತೀನಿ. ಈಗ ರಿಟೆಸ್ಟ್ ಹಾಕತ್ತೀನಿ. ನಮ್ಮ ಅಜ್ಜನ ನೆಕ್ಸ್ಟ್ ಪಾರ್ಟ್ನಾಗ ಹೇಳ್ತೀನಿ ರೀ. ಈ ಮನೆ ಹೆಡ್ಡ ನಮ್ಮ ಅಜ್ಜ, ನಮ್ಮ ಅತ್ತೆ. ಒಂದು ಸ್ವಲ್ಪ ಭಾಳ ಸ್ಟ್ರಿಕ್ಟ್ ಇದ್ರತ್ರಿ, ನನಗೆ ನೆನಪಿಲ್ರಿ. ಹೇಳಿದ್ ಕೇಳಿದ್ರ ಮೇಲೆ ಹೇಳ್ತೀನಿ ರೀ. ನಮ್ಮ ಅತ್ತೆಗ ನೆಕ್ಸ್ಟ್ ಪಾರ್ಟ್ನಾಗ ಹೇಳ್ತೀನಿ ಅಂತ್ರಿ. ಆಯ್ತು ಫ್ರೆಂಡ್ಸ್, ಈ ಸ್ಟೋರಿನ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ಇಲ್ಲದೆ ಯಾವುದೇ ಒಂದು ವಿಡಿಯೋನು ವ್ಯೂಸ್ ಬರೋದು ಚಾನ್ಸ್ ಇಲ್ಲ. ಪ್ಲೀಸ್ ನನ್ನ ವಿಡಿಯೋ ಶೇರ್, ಕಮೆಂಟ್, ವ್ಯೂಸ್ ಮಾಡಿರಿ. ಪ್ಲೀಸ್ ಪ್ರೋತ್ಸಾಹ ಮಾಡಿ ಹೀಗೆ. Thank you so much.